Hi students, welcome to Shetty's Learning Hub channel. So ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸಮಾಂತರ ಶ್ರೇಣಿ ಬಗ್ಗೆ ಇಂಟ್ರಡಕ್ಷನನ್ನು ಹೇಳಿದ್ದೆ. ಅದ್ರ ಬಗ್ಗೆ ನಾವು ಸ್ಟಡಿ ಮಾಡಿದ್ವಿ, ಮೂರು ಫಾರ್ಮುಲಾ ಬಗ್ಗೆ ಸ್ಟಡಿ ಮಾಡಿದ್ವಿ. ಹಾಗೆ ಆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ನೆಕ್ಸ್ಟ್ ವಿಡಿಯೋದಿಂದ ಎಕ್ಸಸೈಸ್ 1.1 ನಾನು ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ, ಅಂದರೆ ಅಭ್ಯಾಸ 1.1 ನಾನು ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ. ನಾನಿವಾಗ ಫಸ್ಟ್ ಎಕ್ಸಸೈಸ್ 1.1 ಫಸ್ಟ್ ಮೇನ್ ಕ್ವೆಶನನ್ನು ತಗೊಳ್ತಾ ಇದ್ದೇನೆ. ಇದರಲ್ಲಿ ಟೋಟಲ್ 4 ಕ್ವೆಶನ್ಸ್ಗಳು ಬರ್ತದೆ. ಅದರಲ್ಲಿ ನಾನಿವಾಗ 1 ಕ್ವೆಶನನ್ನು ತಗೊಳ್ತೀನಿ. ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕ್ವೆಶನ್ ಕೇಳಿದ್ದಾರೆ. ಸೊ ಅಂದರೆ in which of the following situations does the list of numbers involved make an arithmetic progression and why? ಅರ್ಥ ಆಯ್ತಲ್ಲ? ಹಾಗೆ ಯಾವುದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದೆ ಮತ್ತು ಏಕೆ ಅನ್ನೋದು ಕ್ವಶನ್ ಆಗಿರುತ್ತೆ. ಅದರಲ್ಲಿ ನಾವು ಫಸ್ಟ್ ಕ್ವಶನನ್ನು ತಗೊಳ್ತೇನೆ, ಸಬ್ ಕ್ವಶನನ್ನು ತಗೊಳ್ತೇನೆ. ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ರು 15ರಂತೆ ಆಗಿದ್ದು, ನಂತರ ಪ್ರತಿ ಕಿಲೋಮೀಟರ್ಗೆ 8 ರೂನಂತೆ ಇರುತ್ತದೆ. The taxi fare after each kilometre when the fare is 15 rupees for the first kilometer and 8 rupees for each additional kilometer. Okay, ಇಲ್ಲಿ ನೋಡಿ, ಒಂದು ಟ್ಯಾಕ್ಸಿ ಅಂದ್ಕೊಳ್ಳಿ, ಇದೊಂದು ಟ್ಯಾಕ್ಸಿ. ಈ ಟ್ಯಾಕ್ಸಿ ಒಂದು ಕಿಲೋಮೀಟರ್ಗೆ 15 ರೂಪಾಯಿನ ನಿಮಗೆ ಚಾರ್ಜ್ ಮಾಡುತ್ತೆ. ಒಂದು ಕಿಲೋಮೀಟರ್ಗೆ 15 ರೂಪಾಯಿಯನ್ನು ಚಾರ್ಜ್ ಮಾಡುತ್ತೆ. ನಂತರ ಇಲ್ಲೇನು ಹೇಳಿದ್ದಾರೆ, ಪ್ರತಿ ಕಿಲೋಮೀಟರ್ಗೂ 8 ರೂಪಾಯಿ ಅಂತ ಜಾಸ್ತಿ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ಇವಾಗ 15 ರೂಪಾಯಿ ಅಂತೆ ಒಂದು ಕಿಲೋಮೀಟರ್ಗೆ, ನೆಕ್ಸ್ಟ್ ಕಿಲೋಮೀಟರ್ ಅಂದರೆ ಸೆಕೆಂಡ್ ಕಿಲೋಮೀಟರ್ಗೆ 8 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಅಂದರೆ 15 + 8 23 ಆಯಿತು. ಆಯಿತಾ? ನೆಕ್ಸ್ಟ್ ಅದೇ ಥರನೇ ಮುಂದುವರಿತಾ ಹೋಗುತ್ತೆ. ನೆಕ್ಸ್ಟ್ ಕಿಲೋಮೀಟರ್ಗೆ ಅಂದರೆ ಥರ್ಡ್ ಕಿಲೋಮೀಟರ್ಗೆ ಮತ್ತೆ 8 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ 23 + 8 31 ಆಗುತ್ತೆ. ನೆಕ್ಸ್ಟ್ ಫೋರ್ತ್ ಕಿಲೋಮೀಟರ್ ಅದಕ್ಕೆ 31 + 8 39 ಆಯಿತು. ಪ್ರತಿ ಕಿಲೋಮೀಟರ್ಗೆ ಇಲ್ಲಿ ಹೇಳಿರುವಂತೆ ಪ್ರತಿ ಕಿಲೋಮೀಟರ್ಗೂ 8-8 ರೂಪಾಯಿಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಇಲ್ಲೊಂದು set of list of numbers ಸಿಕ್ತು. 15, 23, 31, 39 ಅಪ್ ಟು ಅಂದರೆ ಹೋಗ್ತಾ ಹೋಗುತ್ತೆ, ಸೊ ಆನ್ ಅಂತ ಹೇಳಿ. ನೆಕ್ಸ್ಟ್ A1 ಏನಾಗಿರುತ್ತೆ ಇದರಲ್ಲಿ 15, A2 ಏನಾಗಿರುತ್ತೆ 23, A3 ಏನಾಗಿರುತ್ತೆ 31, A4 ಏನಾಗಿರುತ್ತೆ 39.
ಸೊ ಇವಾಗ ಇಲ್ಲೇನು ಹೇಳಿದ್ದಾರೆ ನಿಮಗೆ, ಈ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದಾ ಅಂತ ಕೇಳಿದ್ದಾರೆ. ಸೊ ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದಾ ಅಂತ ಕೇಳಿದ್ದಾರೆ ಅಂದರೆ ನಾವಿಲ್ಲಿ ಡಿನ ಕಂಡುಹಿಡ್ಕೋಬೇಕು. ಸೊ ಡಿನ ಕಂಡುಹಿಡಿಯೋ ಫಾರ್ಮುಲಾ ಏನು? A2 minus A1 ಅಂದರೆ A2 ಏನಿದೆ 23, A1 ಏನಿದೆ 15 is equal to 8 ಆಯಿತು. ನೆಕ್ಸ್ಟ್ A3, A3 ಏನಿದೆ 31, A2 ಏನಿದೆ 23. ಇಲ್ಲಿ ಏನಾಯಿತು? ಡಿ ಏನಾಯಿತು? 8 ಆಯಿತು. ಸೇಮ್ ಥಿಂಗ್ A4 ಕೂಡ ಹಾಗೆ, ಇಲ್ಲಿ 8 ಆಯಿತು. So common difference is constant, 8 ಆಗಿ ಬಂದಿದೆ. ಡಿ ನಿಮಗೆ 8 ಅಂತ ಸಿಕ್ತು. ಇವಿಷ್ಟು ಕಾನ್ಸ್ಟೆಂಟ್ ಆಗಿದೆ, ಸೇಮ್ ಆಗಿದೆ. ಸೊ ಇದು ಅರಿಥಮ್ಯಾಟಿಕ್ ಪ್ರೋಗ್ರೆಷನ್ ಅಂದರೆ ಸಮಾಂತರ ಶ್ರೇಣಿ ಆಗಿರುತ್ತದೆ. ಆಯಿತಾ? ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿರುತ್ತದೆ. ಸೊ ಇಲ್ಲಿ ಫಸ್ಟ್ ಕ್ವೆಶನಲ್ಲಿ ಹೇಳಿದಾಗೆ ಸಮಾಂತರ ಶ್ರೇಣಿ ಆಗಿದೆಯಾ ಅಂತ ಹೇಳಿ ಕಂಡುಹಿಡೀರಿ. ಅದಾದ್ರ ಮೇಲೆ ಅದು ಏಕೆ ಅಂತ ಕಂಡುಹಿಡೀರಿ, ಸಮಾಂತರ ಶ್ರೇಣಿ ಯಾಕೆ ಆಗಿದೆ ಅನ್ನೋದನ್ನು ಕಂಡುಹಿಡೀರಿ ಅಂತ. ಸೊ ಇಲ್ಲಿ ಇದು ಸಮಾಂತರ ಶ್ರೇಣಿ ಆಗಿದೆ, ಯಾಕೆ ಅಂದರೆ ಕಾಮನ್ ಡಿಫ್ರೆನ್ಸ್ is constant, ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ, ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿರುತ್ತದೆ. ಈಗ ಅರ್ಥ ಆಯ್ತಾ? ಇದು ಏನಾದರೂ ಕ್ವೆಶನ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಈಗ ನಾವು ಫಸ್ಟ್ ಮೇನ್ನ ಸೆಕೆಂಡ್ ಸಬ್ ಕ್ವಶನ್ಗೆ ಹೋಗೋಣ. The amount of air present in a cylinder when a vacuum pump removes 1/4 of the air remaining in the cylinder at a time. So ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರಿನಲ್ಲಿರುವ ಅನಿಲದ 1/4 ಭಾಗದ ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಹೇಳಿ ಕೇಳಿದ್ದಾರೆ. ಸೊ ಇವಾಗ ನೋಡಿ, ಇದು ಒಂದು ಸಿಲಿಂಡ್ರ್ ಅಂದ್ಕೊಳ್ಳಿ. ಈ ಸಿಲಿಂಡ್ರನ್ನು ನಾವು ಫುಲ್ ಸಿಲಿಂಡ್ರ್ ಇದು, ಈ ಸಿಲಿಂಡ್ರನ್ನ ನಾವು ವಿ ಅಂತ ಹೇಳಿ ಕರೆಯೋಣ. ಸೊ 1V. So ಸಿಲಿಂಡರ್ನಲ್ಲಿರುವ ಅನಿಲದ ಪ್ರಮಾಣವನ್ನು ನಾವು A1 is equal to V. So ಇಲ್ಲಿ ಏನು ಹೇಳಿದ್ದಾರೆ, ಪ್ರತಿ ಸಲನೂ 1/4ರಷ್ಟು ನಾವು ರಿಮೂವ್ ಮಾಡ್ತೀವಿ. ಅಂದರೆ 1V first time ನಾವೇನು ಮಾಡ್ತಾಯಿದ್ದೀವಿ ಅಂದರೆ 1V minus 1/4 V. So ಇಲ್ಲಿ 1 ಛೇದನದಲ್ಲಿ ಏನೂ ಇಲ್ಲ. ಸೊ ಆದ್ದರಿಂದ ಇಲ್ಲಿ 4, 1 ಮತ್ತು 4ಇಂದು LCMS ಲಾಸ ಏನಾಗುತ್ತೆ, 4 ಆಗುತ್ತೆ. ಸೊ ಇಲ್ಲಿ 1ನ್ನು 4ಇಂದ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಇಲ್ಲಿ 4 ಆಯಿತು. ಸೊ ನಾವಿಲ್ಲಿ ಛೇದನದಲ್ಲಿ 4 ಅಂತ ಹೇಳಿ ತಗೊಳ್ಳೋಣ. Next 1 into 4 4, 4 minus 1, 4 minus 1 ಏನಾಯಿತು, 3 ಆಯಿತು. ಡಿವೈಡೆಡ್ ಬೈ 4, ಛೇದದಲ್ಲಿ ಏನಿದೆ ಅಂಶದಲ್ಲಿ ಏನಿದೆ 3/4 ಆಯಿತು. ಸೊ ಇದನ್ನು ವಿ ಅಂತ ಕನ್ಸಿಡರ್ ಮಾಡಿದ್ದೀವಿ ಅಲ್ವಾ. ಸೊ ಇದು ಇದು A1 ಆದರೆ ಇದು A2. ಈಗ ಫಸ್ಟ್ ಟೈಮ್ ರಿಮೂವ್ ಮಾಡಿದ್ರದ್ದು ವ್ಯಾಲ್ಯೂ ಸಿಕ್ತು ನಮಗೆ A2 3/4 P ಅಂತ ಹೇಳಿ. ನೆಕ್ಸ್ಟು ಸೆಕೆಂಡ್ ಟೈಮ್ ನಾವು ಮತ್ತೆ ರಿಮೂವ್ ಮಾಡ್ತೀವಿ 3/4 ಪಿನಲ್ಲಿ minus 3/4 into 1/4. So ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿದ್ದೀವಿ ಇದನ್ನು 16 3. So 3/4 minus 3/16. So ಅಲ್ಲಿ ಏನಾಯಿತು, ಇಲ್ಲಿ LCMS ತೆಗೆದಾಗ 16 ಆಯಿತು. LCMS 4 ಮತ್ತು 16 LCMS ಏನಾಗುತ್ತೆ, ಲಾಸ ಏನಾಗುತ್ತೆ, 16 ಆಗುತ್ತೆ. ಸೊ 4ನ್ನು 16 ಬರಬೇಕು ಅಂದರೆ 4 ಸಲ ಮಲ್ಟಿಪ್ಲಿಕೇಶನ್ ಮಾಡಬೇಕು. 4 into 4 so 16. So 3ನೂ ಕೂಡ ನಾವು ಛೇದದಲ್ಲಿ ಏನು ಮಲ್ಟಿಪ್ಲಿಕೇಶನ್ ಮಾಡಿದ್ದೀವೋ ಅಂಶದಲ್ಲೂ ನಾವು ಅದನ್ನೇ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಸೊ 4 4 ಮೂರಲಿ 12, 4 3 ಝ 12 ಮೈನಸ್ 3. ಸೊ ಆವಾಗ ಏನಾಯಿತು, 9/16 ಆಯಿತು. ಸೊ ಸೆಕೆಂಡ್ ಟೈಮ್ ರಿಮೂವ್ ಮಾಡಿದಾಗ 9/16 ಅನಿಲ ರಿಮೈನಿಂಗ್ ಆಯಿತು. ನೆಕ್ಸ್ಟ್ ಥರ್ಡ್ ಟೈಮ್ ರಿಮೂವ್ ಮಾಡಿದಾಗ ಸೇಮ್ ಥಿಂಗ್, ಇದನ್ನೇ ತೊಗೋಬೇಕು. 9/16 minus 9/16 into 1/4. So 9/16 minus 9, 16 4 ಝ 64. 64 and 16ದು ಲಾಸ 64 ಆಗುತ್ತೆ. ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿ ಅದನ್ನು LCMS ಹೇಗೆ ತೆಗೆಯೋದು ಅಂತ ಹೇಳಿ. ಸೊ ಆಗ 16ನ್ನು ಎಷ್ಟು ಸಲ ಗುಣಿಸಿದಾಗ 64 ಸಿಗುತ್ತೆ, 4 ಸಲ ಗುಣಿಸಿದಾಗ, ಅಂದರೆ ಮಲ್ಟಿಪ್ಲಿಕೇಶನ್ ಮಾಡಿದಾಗ. So 16 4 ಝ 64. So 9 into 4, 4ನು ಕೂಡ 4, 9 ಇಂಟು 4, 9ನು ಕೂಡ 4 ಸಲ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಸೊ ಆವಾಗ 36 minus 9 divided by 64 ಆಯಿತು. ಸೊ ಇವಾಗ 36 ಮೈನಸ್ 9 ಅಂದರೆ 27 ಡಿವೈಡೆಡ್ ಬೈ 64. ಈಗ ನಮಗೆ ಒಂದು ಸೆಟ್ ಆಫ್ ನಂಬರ್ಸ್ ಸಿಕ್ತು. ಏನು, 1, 3/4, 9/16, 27/64, so on. So ಹೀಗೆ ನೀವು ಮಾಡ್ತಾ ಹೋದಂಗೂ ಮತ್ತೆ ಸಿಗ್ತಾ ಹೋಗುತ್ತೆ. ಸೊ ಇದನ್ನು A1 ಅಂತ ಕನ್ಸಿಡರ್ ಮಾಡಿದ್ವಿ, ಇದನ್ನು A2 ಅಂತ ಕನ್ಸಿಡರ್ ಮಾಡಿದ್ವಿ, ಇದನ್ನು A3 ಅಂತ ಕನ್ಸಿಡರ್ ಮಾಡಿದ್ವಿ, ಇದನ್ನು A4 ಅಂತ ಹೇಳಿ ಕನ್ಸಿಡರ್ ಮಾಡಿದ್ವಿ. ನಮಗೆ ಇವಾಗ ಅವ್ರು ಏನು ಕ್ವಶನಲ್ಲಿ ಏನು ಹೇಳಿದರು, ನಾನು ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳಿದ್ದೆ, ಕ್ವಶನಲ್ಲಿ ಏನು ಹೇಳಿದರು, ಇದು ಸಮಾಂತರ ಶ್ರೇಣಿ ಆಗಿದೆಯಾ, ಅರಿಥಮೆಟಿಕ್ ಪ್ರೋಗ್ರೆಷನಲ್ಲಿ ಇದೆಯಾ, ಮತ್ತು ಯಾಕೆ ಇದೆ ಅಂತ ಹೇಳಿ ಕಂಡುಹಿಡೀರಿ ಅಂತ. ಸೊ ಇವಾಗ ನಮಗೆ ಇದು set of list of numbers ಸಿಕ್ತು. ಸೊ ನಾವಿವಾಗ A2ನು ಸಿಕ್ತು, A1 ಸಿಕ್ತು, ಡಿ ಕಂಡುಹಿಡಿಬೇಕು. ನಮ್ಗೆ ಡಿ ಕಂಡುಹಿಡಿದ್ರೆ ಮಾತ್ರ ಅದು ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ಇದೆಯಾ ಅಂತ ಹೇಳಿ ಗೊತ್ತಾಗೋದು. ಸೊ ಆದ್ದರಿಂದ D is equal to A2 minus A1. A2 ಏನಾಗುತ್ತೆ, 3/4 ಮೈನಸ್ A1 ಏನು, 1 ಅಲ್ವಾ.
ಸೊ ಇವಾಗ ಇಲ್ಲಿ ಇದು ಫ್ರ್ಯಾಕ್ಷನಲ್ಲಿದೆ, ಇದು ಹೋಲ್ ನಂಬರ್ನಲ್ಲಿದೆ. ಸೊ ಇದು ಹೋಲ್ ನಂಬರ್ನಲ್ಲಿರೋದನ್ನು ನಾವು ಛೇದದಲ್ಲಿ 1 ಅಂತ ಅನ್ಕೋಬೇಕು. ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ನಾನು ಮತ್ತೆ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕಾಗಿದ್ದಿಲ್ಲ. ಸೊ 3 ಹೋಲ್ ನಂಬರಲ್ಲಿ, ಇದು ಹೋಲ್ ನಂಬರಲ್ಲಿದೆ. ಸೊ ಇದನ್ನು ನಾವು ಛೇದದಲ್ಲಿ 1 ಅಂತಲೇ ಕನ್ಸಿಡರ್ ಮಾಡೋಣ. 4 ಮತ್ತು 1 LCMS 4 ಆಗಿರುತ್ತೆ. ಸೊ ನಾವು ಛೇದದಲ್ಲಿ 4 ಅಂತ ತಗೊಳ್ಳೋಣ. 3ನ ಹಾಗೆ ಬರೆಯೋಣ, ಮೈನಸ್ 1. ಇಲ್ಲಿ ಛೇದದಲ್ಲಿ ನಾವು 1 4ರಿಂದ ಮಲ್ಟಿಪ್ಲಿಕೇಶನ್ ಮಾಡಿದ್ದೀವಲ್ವ, ಸೊ ಆದ್ದರಿಂದ ನಾ ಬೇಕಾದರೆ ಇಲ್ಲಿ ಬರೆದು ನಿಮಗೆ ತೋರಿಸ್ತೀನಿ ಅರ್ಥ ಆಗಲಿಲ್ಲ ಅಂತ ಹೇಳಿದರೆ. ಈಗ 3/4 ಮೈನಸ್ 1 ಅಂತ ಇದೆ. ಇದನ್ನು ನಾವು 3/4 ಅಂದರೆ 3/4 ಮೈನಸ್ 1 ಅಂದರೆ ಇಲ್ಲಿ ಇವಾಗ ನೀವು 1 ಆಗಿರುತ್ತೆ. ಸೊ ಇದನ್ನು 1 into 1 minus 1 divided by 1 into 4, ಇಲ್ಲೂ 4 4 ಬೇಕಲ್ವ ನಿಮಗೆ. ಸೊ ಇಲ್ಲಿ 3 ಮೈನಸ್ 4, ಸೊ ಇಲ್ಲಿ 4 ಆಗುತ್ತೆ. ಸೊ ಆವಾಗ ಮೈನಸ್ 1/4 ಆಯಿತು. ಸೊ ಹೀಗೆ ನಿಮಗೆ ಇದು ನಿಮ್ಮ ಕ್ಯಾಲ್ಕುಲೇಷನ್ ಗೊತ್ತಾಯಿತು ಹೇಗೆ ಅಂತ. ಸೊ ನೆಕ್ಸ್ಟು A3 ಕೂಡ ಹಾಗೆ, A3 minus A2 9/16 minus 3/4 is equal to 9 minus 12. ಇದನ್ನು ಕೂಡ ಈಗ 16 ಮತ್ತು 4 ಇದು LCMS ಏನಾಗುತ್ತೆ, 16 ಆಗುತ್ತೆ. ಸೊ 4ನ 4 ಇಂಟು 4 ಮಾಡಿದಾಗ 16 ಆಗುತ್ತೆ. ಸೊ 3ನೂ ಕೂಡ ನಾವು 4 ಮಾಡಬೇಕು, ಆವಾಗ 12 ಆಯಿತು. ಸೊ 9 ಮೈನಸ್ 12ಅಲ್ಲಿ ನಮಗೆ ಮೈನಸ್ 3 ಉಳೀತು. 12ಅಲ್ಲಿ 9 ಕಳೆದ್ರೆ 3 ಉಳೀತು. ಸೊ ದೊಡ್ಡ ಸಂಖ್ಯೆ ಇದು, ಸೈನನ್ನು ನಾವು ಹಾಕಬೇಕಾಗತ್ತೆ, ಮೈನಸ್ 3 ಆಯಿತು ಡಿವೈಡೆಡ್ ಬೈ 16. ಸೊ ನೀವು ಇಲ್ಲಿ ಅರ್ಥ ಮಾಡ್ಕೊಂಡಿರೋದೇನೋ, ನಿಮಗೆ ಇಲ್ಲಿ ಡಿ ಎಲ್ಲದರಲ್ಲೂ ಸಮನಾಗಿದೆಯಾ? ಸಮನಾಗಿಲ್ಲ. ನೀವು ಬೇಕಾದರೆ ನೆಕ್ಸ್ಟ್ ಪದನೂ A4 minus A3ನೂ ಕೂಡ ನೀವು ಕಂಡುಹಿಡ್ಕೋಬೋದು. ಡಿ ಇಲ್ಲಿ ನಮಗೆ ಸಮನಾಗಲಿಲ್ಲ. ಇಲ್ಲಿ 1/4 ಸಿಕ್ಕಿದೆ, ಇಲ್ಲಿ 3/16 ಸಿಕ್ಕಿದೆ. ಸೊ ಆದ್ದರಿಂದ ನೀವು ಏನಂತ ಕನ್ಸಿಡರ್ ಮಾಡಬೇಕಾಗತ್ತೆ, ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಯಾಕಂದರೆ ಸಾಮಾನ್ಯ ವ್ಯತ್ಯಾಸ ಸ್ಥಿರ ಆಗಲಿಲ್ಲ. Common difference is not constant. So ಅದಕ್ಕೋಸ್ಕರ ಇದು ಅರ್ಥಮ್ಯಾಟಿಕ್ ಪ್ರೋಗ್ರೆಷನಲ್ಲಿ ಇಲ್ಲ. It is not arithmetic progression. A3 A2 not equal to A1, A3 not equal to A2. So ಸಮಾಂತರ ಶ್ರೇಣಿ ಆಗಿಲ್ಲ ಅಂತ ಹೇಳಿ ಕನ್ಕ್ಲೂಷನ್ಗೆ ಬರಬೇಕಾಗ. Next sub question, third sub ಕ್ವಶನ್ಗೆ ಬರೋಣ.
The cost of digging a well after every metre of digging one it cost 150 rupees for the first metre and rises by 50 rupees for each subsequent metre. ಒಂದು ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ 150 ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ, ಪ್ರತಿ ಮೀಟರಿಗೆ 50 ರೂಪಾಯಿ ಅಂತ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದು ಸಮಾಂತರ ಶ್ರೇಣಿ ಆಗಿದೆಯಾ, ಸಮಾಂತರ ಶ್ರೇಣಿ ಆಗಿಲ್ವಾ ಅಂತ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಾವು ಅದನ್ನು ಸಮಾಂತರ ಶ್ರೇಣಿ ಅಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ಇದು ಇದೆಯಾ ಇಲ್ವಾ ಅಂತ ಹೇಳಿ ಕಂಡುಹಿಡಬೇಕು ಅಂದರೆ ಫಸ್ಟ್ ನಾವು ಫಸ್ಟ್ ಮೀಟರ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಸೆಕೆಂಡ್ ಮೀಟರ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಥರ್ಡ್ ಮೀಟರ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಎಷ್ಟಾಗುತ್ತೆ ನೆಕ್ಸ್ಟ್ ಅಮೌಂಟು ಅಂತ ಹೇಳಿ ನಾವು ತಿಳ್ಕೊಬೇಕು. ಸೊ ಇದು ಬನ್ನಿ ಸಾಲ್ವ್ ಮಾಡೋಣ. ಫಾರ್ the first metre, ಮೊದಲ ಮೀಟರ್ಗೆ 150 ರುಪೀಸ್ನಂತೆ ಚಾರ್ಜ್ ಮಾಡ್ತಾರೆ. ಸೊ ಸೆಕೆಂಡ್ ಮೀಟರ್ಗೆ ಆ 150ಗೆ 50 ರುಪಿ ಅಂತೆ ಚಾರ್ಜ್ ಮಾಡ್ತಾರೆ. ಸೊ ಈ 150ಗೆ ನಾವು 50ನ ಆ್ಯಡ್ ಮಾಡಬೇಕು, ಆಗ 200 ರುಪೀಸ್ ಆಯಿತು, ಸರಿನಾ? ಇದನ್ನು ನಾವು 150 ಫಸ್ಟ್ ಮೀಟರ್ನ ನಾವು A1 ಅಂತ ಬರೆಯೋಣ. ಆ್ಯಂಡ್ ಸೆಕೆಂಡ್ ಮೀಟರ್ನ ನಮಗೆ ಸಿಕ್ಕಿದೆಯಲ್ಲ ಅದನ್ನು A2 ಅಂತ ಬರೆಯೋಣ. ಥರ್ಡ್ ಮೀಟರ್ ಅಂದರೆ ಮೂರನೇ ಮೀಟರ್ಗೆ 150 ಪ್ಲಸ್ 50 ಅಂದರೆ 200 ಅಲ್ವಾ, ಪ್ಲಸ್ 50, ಅದಕ್ಕೆ ನಾವು 50 ರುಪಿ ಮತ್ತು ಥರ್ಡ್ ಮೀಟರ್ಗೆ ಮತ್ತೆ 50 ರುಪಿ ಆ್ಯಡ್ ಮಾಡ್ತಾ ಹೋಗ್ತಾರಲ್ವಾ, ಸೊ ಅದಕ್ಕೋಸ್ಕರ 50 ಬರ್ದೆ ಇಲ್ಲಿ. ಸೊ ಆವಾಗ 250 ಆಯಿತು. ಸೊ ನಮಗಿಲ್ಲಿ ಏನು ಸಿಕ್ತು ಇಲ್ಲೇ ಗೊತ್ತಾಗ್ತಾ ಇದೆ ನಮಗೆ 50 50 ರುಪೀಸು ಇನ್ಕ್ರೀಸ್ ಆಗಿದೆ, ಒಂದೊಂದು ಮೀಟರ್ಗೂ 50 ರುಪೀಸ್ ಇನ್ಕ್ರೀಸ್ ಆಗಿದೆ. ಸೊ A1 ಸಿಕ್ತು, A2 ಸಿಕ್ತು, A3 ಸಿಕ್ತು, ಹಾಗೆ A4 ಕಂಡುಹಿಡಿದ್ರು A4 ಕೂಡ ಸಿಗುತ್ತೆ. ಸೊ ಇದನ್ನು ನಾವು ಸೆಟ್ ಆಫ್ ಲಿಸ್ಟ್ ಆಫ್ ನಂಬರ್ಸ್ನಲ್ಲಿ ಬರ್ಕೋಬೇಕು. So 150, 200, 250, 300, 350, so on. So ಇದು ಇವಾಗ ನಮಗೆ ಏನಂತ ಗೊತ್ತಾಯಿತು, it is in arithmetic progression ಅಂತ ಹೇಳಿ ತಗೋಬೇಕಾಗತ್ತೆ. ಸೊ ಇದು ನಮಗೆ ಸಮಾಂತರ, ನೀವೊಂದು ಸೆಂಟೆನ್ಸ್ ಬರೀಬೇಕು, ಇದು ಸಮಾಂತರ ಶ್ರೇಣಿಯಲ್ಲಿ ಇದೆ. ಸೊ ಯಾಕೆ ಅಂತ ಇನ್ನೊಂದು ಕ್ವಶನ್ ಇದೆ ಅಲ್ವಾ. ಸೊ ಯಾಕೆ ಅಂತ ಅಂದಾಗ A equal to 150, D equal to 50. So ಇಲ್ಲಿ ಮೊದಲನೇ ಪದನೂ ಇದೆ, ಡಿ ಮತ್ತು ಸಾಮಾನ್ಯ ವ್ಯತ್ಯಾಸ ಇರುತ್ತಲ್ಲ, ಕಾಮನ್ ಡಿಫ್ರೆನ್ಸು ಕಾನ್ಸ್ಟೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ಇದು ಅರ್ಥಮ್ಯಾಟಿಕ್ ಪ್ರೋಗ್ರೆಷನ್ ಆಗಿದೆ. ಸಾಮಾನ್ಯ ವ್ಯತ್ಯಾಸ, ನೀವೊಂದು ಲಾಸ್ಟ್ ಒಂದು ಸೆಂಟೆನ್ಸ್ ಬರಿಬೇಕಾಗತ್ತೆ, ಇದು ಸಮಾಂತರ ಶ್ರೇಣಿ ಆಗ್ತದೆ ಯಾಕಂದರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ ಅಂತ ಹೇಳಿ ಬರಿಬೇಕು. ಈಗ ನೆಕ್ಸ್ಟ್ ಸಬ್ ಕ್ವೆಶನ್ ಫೋರ್ತ್ ಕ್ವೆಶನ್ಗೆ ಹೋಗೋಣ. The amount of money in the account every year when 10,000 is deposited at compound interest at 8% per annum. ಆರಂಭಿಕ ಠೇವಣಿ 10,000ಕ್ಕೆ 8% ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಏನಂದರೆ ಆ ಮೊತ್ತವನ್ನು ಕಂಡುಹಿಡಿತಾ ಹೋಗಬೇಕು. ಮತ್ತು ಇದು ಸಮಾಂತರ ಶ್ರೇಣಿ ಆಗಿದೆಯಾ, ಅರ್ಥಮ್ಯಾಟಿಕ್ ಪ್ರೋಗ್ರೆಷನಲ್ಲಿ ಇದೆಯಾ ಅನ್ನೋದನ್ನು ನಾವು ಕಂಡುಹಿಡ್ಕೊಳ್ಬೇಕು. ಯಾಕಂದರೆ ಕ್ವೆಶನ್ ಇರೋದೇ ಹಾಗೆ ಇದೆ. ಸೊ ಇವೆಲ್ಲದೂ ಕಂಡುಹಿಡ್ಕೋಬೇಕಂದ್ರೆ ಫಸ್ಟು ನಮಗೆ ಚಕ್ರಬಡ್ಡಿ ಗೊತ್ತಿರಬೇಕು, ಚಕ್ರಬಡ್ಡಿ ಸೂತ್ರ ಗೊತ್ತಿರಬೇಕು. ಸೊ ಇಲ್ಲಿ ಚಕ್ರಬಡ್ಡಿ ಸೂತ್ರ ಏನಾಗುತ್ತೆ ಅಂದರೆ, ಚಕ್ರಬಡ್ಡಿ ಸೂತ್ರ A is equal to P of 1 plus R by N raise to the power T. So ಅಂದರೆ ಪಿನ ಜಾಗದಲ್ಲಿ ನಾವು 10,000 ಅಸಲು ಅಂತ, ಆರ್ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಅಂತ, ನೆಕ್ಸ್ಟ್ ಎ ನ ನಾವು ಕಂಡುಹಿಡಿಬೇಕು. ಸೊ ಇದು ಫಸ್ಟ್ ಮೊದಲನೇ ವರ್ಷದಲ್ಲೇ ನಮಗೆ ಏನಾಗುತ್ತೆ ಅಂತ ಹೇಳಿ ಈ ಸೂತ್ರಕ್ಕೆ ನಾವು ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡೋಣ. ಪಿ ಅಂದರೆ 10,000 ಹಾಕೋಣ, ಪಿನ ಪ್ಲೇಸ್ನಲ್ಲಿ 10,000 ಹಾಕೋಣ. ನೆಕ್ಸ್ಟು 1 ಪ್ಲಸ್ 8 ಬೈ 100 ಅಂದರೆ 8% ಅಲ್ವಾ. So raise to the power 1, 1 ಅಂತ ಯಾಕೆ ಇಲ್ಲಿ ಹಾಕಿದ್ದೀನಿ, ಟಿ ಟೈಮ್ ಅಲ್ವಾ, ಇಲ್ಲಿ 1 ಇಯರ್, ಸೊ 1 ಅಂತ ಹಾಕಿದ್ದೀನಿ. ಸೊ ಇಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡಿ 10,000 ಇಂಟು ಇಲ್ಲಿ ಛೇದದಲ್ಲಿ 101 ಇದೆ. ಈ 101 LCMS ಲಾಸ ಏನಾಗುತ್ತೆ, 100 ಆಗುತ್ತೆ. ಸೊ ಛೇದದಲ್ಲಿ 100ಇಂದ ನಾವು ಗುಣಿಸಿದಾಗ ಇಲ್ಲಿ ಅಂಶವನ್ನು ನಾವು 100ಇಂದ ಗುಣಿಸ್ಬೇಕಾಗತ್ತೆ. So 100 plus 8 divided by 100. So 10,000 into 100 plus 8 divided by 100. So 108 ಆಯಿತು ಡಿವೈಡೆಡ್ ಬೈ 100. ಸೊ 2 ಇಲ್ಲಿ 2 ಝೀರೋನ ಮತ್ತು ಇಲ್ಲಿ 2 ಝೀರೋನ ಕ್ಯಾನ್ಸಲ್ ಮಾಡೋಣ. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿ ನೀಟಾಗಿ 10,800 ರುಪೀಸ್ ನಿಮಗೆ ಸಿಗುತ್ತೆ. ಸೊ ಇದನ್ನು ನಾವು A1 ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಸೆಕೆಂಡ್ ಇಯರ್ನಲ್ಲಿ ಏನು ಸಿಗುತ್ತೆ, ಎರಡನೇ ವರ್ಷದಲ್ಲಿ ನಿಮಗೆ ಏನು ಸಿಗುತ್ತೆ ಅಂತ ಅಂದರೆ ಸೇಮ್ ಥಿಂಗ್ ನೀವು ಫಾರ್ಮುಲಾಗೆ ಹಾಕ್ಕೊಳ್ಳಿ. 10,000 1 plus 8 divided by 100. ಇಲ್ಲಿ ಏನು ಚೇಂಜ್ ಆಗುತ್ತೆ, ಟೈಮ್ ಚೇಂಜ್ ಆಗುತ್ತೆ. ಯಾಕೆ ಸೆಕೆಂಡ್ ಇಯರ್ ಅಂತ ಹಾಕಿದ್ದೀರಲ್ವಾ, so raise to the power 2 ಆಯಿತು. ಇಲ್ಲಿ ಇವಿಷ್ಟನ್ನು ಮಾತ್ರ ಎರಡು ಸಲ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗತ್ತೆ. ಯಾಕಂದರೆ ಇವಿಷ್ಟನ್ನು ಮಾತ್ರ ಎರಡು ಸಲ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗತ್ತೆ. ಹಾಗೆ ಯಾಕಂದರೆ raise to the power 2 ಅಂದರೆ ಟೈಮನ್ನು ಇಲ್ಲಿ ನಾವು ಮೆನ್ಷನ್ ಮಾಡಿದ್ದೀವಿ 2 ಇಯರ್ಸ್ ಅಂತ ಹೇಳಿ. ಸೊ 10,000 of 108 same ತೊಗೊಂಡಿದ್ದೀನಿ ನಾನು, ಮತ್ತೆ ಇಲ್ಲಿ ಬಿಡಿಸಿ ಬರಲಿಕ್ಕೆ ಹೋಗಲಿಲ್ಲ, ಸೇಮ್ ತೊಗೊಂಡಿದ್ದೀನಿ. 108 divided by 100 raise to the power 2. So ಇವಿಷ್ಟನ್ನು ಮಾತ್ರ 2 ಸಲ ಇದು ಮಾಡಿದಾಗ ಮತ್ತು ಅಲ್ಲಿ ಏನು ಆನ್ಸರ್ ಬರುತ್ತೆ ಅಂದರೆ 11,664. ಕ್ಯಾಲ್ಕುಲೇಷನ್ ಮಾಡಿ ನೋಡ್ಕೊಳ್ಳಿ ಇದನ್ನು. ಸೊ ಆವಾಗ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ ಇದು ನಿಮಗೆ ಸಾಮಾನ್ಯ ವ್ಯತ್ಯಾಸ ಸರಿ ಬರಲಿಕ್ಕೆ equal to A3 minus A1 ಆಗೋದಿಲ್ಲ. ಸೊ ನೋಡಿ, ಯಾಕಂದರೆ ಇದ್ರದ್ದು ರೈಸ್ ಟು the power ಏನಾಗಿದೆ, ವರ್ಷ ಚೇಂಜ್ ಆಗ್ತಾ ಹೋಗಿದೆ. ಸೊ ಟೈಮನ್ನು ನಾವು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಇಲ್ಲಿ ನಿಮಗೆ ಸಾಮಾನ್ಯ ವ್ಯತ್ಯಾಸ ಬೇರೆಯೇ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ a2 minus a1 not equal to a3 minus a2 ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೇವೆ. ಸೊ ಇಲ್ಲಿ ನೋಡಿ, ಇದನ್ನು ಸೆಟ್ ಆಫ್ ಲಿಸ್ಟ್ ಆಫ್ ನಂಬರ್ಸ್ನ ಬರ್ಕೊಳ್ಳೋಣ. ಸೊ ಇದನ್ನು ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. It will not make arithmetic progression because common difference is not same ಅಂತ ಹೇಳಿ ಮಾಡಬೇಕು. ಇದು ಸಮಾಂತರ ಶ್ರೇಣಿಗೆ ಉಂಟು ಮಾಡುವುದಿಲ್ಲ. ಹಾಗೆ ಇದನ್ನು ನಾವು ಸಾಮಾನ್ಯ ಯಾಕೆ ಅಂದರೆ ಸಾಮಾನ್ಯ ವ್ಯತ್ಯಾಸ ಸಮನಾಗಿಲ್ಲ ಅಂತ ಹೇಳಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ ಲಾಸ್ಟಲ್ಲಿ. ಅಲ್ಲಿ ಕ್ವೆಶನ್ ಕೇಳಿರೋದೇ ಅದೇ ಅಲ್ವಾ, ಸಮಾಂತರ ಶ್ರೇಣಿ ಆಗಿದೆಯಾ, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡೀರಿ ಅಂತ ಹೇಳಿ ಕೇಳಿರೋದು. ಸೊ ಇದು ಇವಾಗ ಈ ಕ್ವೆಶನಲ್ಲಿ ಸಮಾಂತರ ಶ್ರೇಣಿ ಇದು ಆಗಲಿಲ್ಲ, ಸಾಮಾನ್ಯ ವ್ಯತ್ಯಾಸ ಸಮನ ಆಗಲಿಲ್ಲ. ಸೊ ಇಷ್ಟು ನಾನು ಇವತ್ತಿನ ದಿನ 4 ಕ್ವೆಶನ್ ಕಂಪ್ಲೀಟ್ ಆಗಿದೆ. ಸೊ ಇನ್ನೇನಾದರೂ ಕಮೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕೇಳಿ. ಆ್ಯಂಡ್ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನೆಕ್ಸ್ಟ್ ಸೆಕೆಂಡ್ ಮೇಯ್ನ್ ಕ್ವೆಶನನ್ನು ನಾನು ಸಾಲ್ವ್ ಮಾಡ್ತೀನಿ. ಅದರಲ್ಲೂ 4ರಿಂದ 5 ಪ್ರಾಬ್ಲಮ್ಸ್ಗಳು ಬರ್ತವೆ. ಸೊ main question 2 ಮತ್ತು ಮೈನ್ ಕ್ವೆಶನ್ 3ನ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ like ಮಾಡಿ, share ಮಾಡಿ ಮತ್ತು subscribe ಮಾಡಿ. Thank you.